ಹರೇ ಶ್ರೀನಿವಾಸ. ಸ್ನೇಹಿತರೆ, ಶಿವರಾತ್ರಿ ದಿವಸ ಸಂಕಲ್ಪಪೂರ್ವಕವಾಗಿ ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳ್ತಾ ಹೋಗ್ತೀನಿ, ಅದೇ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡ್ಕೊತಾ ಹೋಗ್ರಿ. ಮೊದಲನೇದಾಗಿ ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಮಣೆಯನ್ನು ಹಾಕ್ಕೊಂಡು, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಇಟ್ಕೊಳ್ರಿ, ಲಿಂಗ ಇಲ್ಲ ಅಂತಂದರೆ ಪರವಾಗಿಲ್ಲ, ಫೋಟೋ ಇಟ್ಕೊಂಡು ಫೋಟೋ ಪೂಜೆ ಸಹ ನೀವು ಮಾಡ್ಕೋಬೋದು. ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಚಾಪೆ ಅಥವಾ ಮಣೆಯನ್ನು ಹಾಕ್ಕೊಂಡು ಕೂತ್ಕೊಂಡು ಪೂಜೆಯನ್ನು ಮಾಡಬೇಕು. ಮೊದಲನೇದಾಗಿ ದೀಪಗಳನ್ನು ಹಚ್ಚಿರಿ. ದೀಪ ಹಚ್ಚಿದ ಮೇಲೆ ಕೈ ಮುಗಿದು ಶ್ಲೋಕವನ್ನು ಹೇಳಬೇಕು. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹೀಗೆ ಶ್ಲೋಕವನ್ನು ಹೇಳಿಬಿಟ್ಟು ಕೈ ಮುಗಿದು ನಮಸ್ಕಾರವನ್ನು ಮಾಡಿಕೊಂಡು ಕೈಯಲ್ಲಿ ಮಂತ್ರಾಕ್ಷತೆ ಹೂವು ಇಟ್ಕೊಳ್ರಿ. ನಾನೀಗ ಸಂಕಲ್ಪ ಹೇಳ್ತಾ ಹೋಗ್ತೀನಿ, ಸಾಧ್ಯವಾದರೆ ನಿಮಗೆ ಬರುತ್ತೆ ಅಂದರೆ ಹೇಳ್ಕೊಳ್ರಿ, ತಪ್ಪು ತಪ್ಪಾಗಿ ಹೇಳಲಿಕ್ಕೆ ಹೋಗಬೇಡ್ರಿ. ಬರೋದಿಲ್ಲ ಅಂತಂದರೆ ನಾನು ಹೇಳುವಂಥ ಸಂಕಲ್ಪವನ್ನು ಕೇಳಿಸ್ಕೊಂಡು ಅಕ್ಷತೆ ಹೂವು ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಟರೆ ಸಾಕು. ಪೂಜೆಗೆ ಶುದ್ಧವಾದ ನೀರನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿರ್ರಿ, ಉದ್ಧರಣೆಯನ್ನು ಇಟ್ಕೊಂಡಿರ್ರಿ. ಈಗ ಸಂಕಲ್ಪ ಹೇಳ್ತೀನಿ. ಶ್ರೀ ಮಹಾವಿಷ್ಣೋರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣ ಶಿಶಿರ ಋತು ಮಾಘಮಾಸೆ ಕೃಷ್ಣಪಕ್ಷೆ ತ್ರಯೋದಶ್ಯಾತಿಥೌ ಶ್ರವಣ ನಕ್ಷತ್ರ ಪರಿಘಯೋಗ ವಣಿಕರ್ಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಸಾಂಬ ಸದಾಶಿವಮುದ್ದಿಶ್ಯ ಸಾಂಬ ಸದಾಶಿವ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಕಲ್ಪೋಕ್ತ ಪ್ರಕಾರೇಣ ಶಿವಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ತಟ್ಟೆಗೆ ಬಿಟ್ಬಿಡ್ರಿ. ಮೊದಲಿಗೆ ಗಣೇಶನ ಪ್ರಾರ್ಥನೆಯನ್ನು ಮಾಡಬೇಕು. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ಥಜಂಬು ಫಲಚಾರು ಭಕ್ಷಣಂ ಉಮಾಸುತಂ ಶೋಕವಿನಾಶಕಾರಕಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಅಂತ ಹೇಳಿ ಗಣಪತಿಯ ಪೂಜೆಯನ್ನು ಮಾಡಿಕೊಂಡು ನಂತರ ಕುಮಾರನ ಸ್ಮರಣೆಯನ್ನು ಮಾಡಬೇಕು.
ಉಮಾಕೋಮಲ ಹಸ್ತಾಬ್ಜ ಸಂಭಾವಿತ ಲಲಾಟಿಕಂ ಹಿರಣ್ಯಕುಂಡಲಂ ವಂದೇ ಕುಮಾರಂ ಪುಷ್ಕರಸ್ರಜಂ ಅಂತ ಹೇಳಿ ಕುಮಾರನ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಲಕ್ಷ್ಮೀನಾರಾಯಣರ ಸ್ಮರಣೆಯನ್ನು ಮಾಡಬೇಕು. ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತಕೇಶವ ಕೃಷ್ಣ ವಿಷ್ಣು ಹೃಷಿಕೇಶ ವಾಸುದೇವ ನಮೋಸ್ತುತೆ. ಆಮೇಲೆ ಲಕ್ಷ್ಮಿಯ ಸ್ಮರಣೆಯನ್ನು ಮಾಡಬೇಕು. ಸಿದ್ಧಲಕ್ಷ್ಮೀರ್ ಮೋಕ್ಷಲಕ್ಷ್ಮೀಶ್ಚ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ ಅಂತ ಹೇಳಿ ಲಕ್ಷ್ಮೀನಾರಾಯಣರ ಪ್ರಾರ್ಥನೆಯನ್ನು ಮಾಡಿದ್ಮೇಲೆ ನಂದಿಯ ಸ್ತುತಿಯನ್ನು ಮಾಡಬೇಕು. ನಂದಿಕೇಶ ಮಹಾಭಾಗ ಶಿವಧ್ಯಾನ ಪರಾಯಣ ಮಹಾದೇವಸ್ಯ ಪೂಜಾರ್ಥಂ ಅನುಜ್ಞಾನಂ ದಾತುಮರ್ಹಸಿ ಅಂತ ಹೇಳಿ ನಂದಿಯ ಸ್ತುತಿಯನ್ನು ಮಾಡಿಕೊಂಡು ನೆಕ್ಸ್ಟು ವೀರಭದ್ರನ ಸ್ಮರಣೆಯನ್ನು ಮಾಡಬೇಕು. ವೀರಭದ್ರ ನಮಸ್ತೇಸ್ತು ಶಿವಾಜ್ಞಾನು ಪ್ರವರ್ತಕ ದಕ್ಷಾಧ್ವರ ಧ್ವಂಸಕಾಯ ಭದ್ರರೂಪಾಯ ತೇ ನಮಃ. ಆಮೇಲೆ ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ, ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಶ್ರೀ ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ, ಶ್ರೀ ಶಚೀಪುರಂದರಾಭ್ಯಾಂ ನಮಃ, ಶ್ರೀ ಅರುಂಧತಿ ವಸಿಷ್ಠಾಭ್ಯಾಂ ನಮಃ, ಶ್ರೀ ಸೀತಾರಾಮಾಭ್ಯಾಂ ನಮಃ, ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ ಅಂತ ಹೇಳಿ ಎಲ್ಲರ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಧ್ಯಾನವನ್ನು ಮಾಡಬೇಕು. ಕೈ ಮುಗಿದು ಧ್ಯಾಯಾಮಿ ಶಂಕರಂ ಶಂಭುಂ ನೀಲಗ್ರೀವಂ ತ್ರಿಲೋಚನಂ ಗಂಗಾಧರ ಉಮಾಕಾಂತಂ ನಿತ್ಯಕಲ್ಯಾಣ ರೂಪಿಣಂ ಗೋಕ್ಷೀರ ಧವಳಾಕಾರಂ ಚಂದ್ರಬಿಂಬ ಸಮಾನನಂ ಭಸ್ಮಭೂಷಿತ ಸರ್ವಾಂಗಂ ರುದ್ರಾಕ್ಷಾಭರಣಾನ್ವಿತಂ ಅಂತ ಹೇಳಿ ಸಾಂಬ ಸದಾಶಿವಂ ಧ್ಯಾಯಾಮಿ ಅಂತ ಹೇಳಬೇಕು. ಆಮೇಲೆ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ತಗೊಂಡು ಪೀಠಕ್ಕೆ ಹಾಕಬೇಕು. ಆವಾಹಯಾಮಿ ದೇವೇಶ ಆದಿಮಧ್ಯಾಂತವರ್ಜಿತಂ ಆಧಾರಂ ಸರ್ವಲೋಕಾನಾಂ ಆಶ್ರಿತಾರ್ತಿ ವಿನಾಶನಂ ಸಾಂಬ ಸದಾಶಿವಂ ಆವಾಹಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡಬೇಕು. ಮಂತ್ರಾಕ್ಷತೆಯನ್ನು ಆಸನಕ್ಕೆ ಹಾಕಬೇಕು. ಆಮೇಲೆ ಮತ್ತೆ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ತಗೊಂಡು ಆಸನಂ ಗೃಹ್ಯತಾಮೀಶ ನಿರ್ಮಲಂ ಸ್ವರ್ಣನಿರ್ಮಿತಂ ಆಧಾರಂ ಸರ್ವಜಗತ ಮಂಧಕಾಸುರಸೂದನ ಸಾಂಬ ಸದಾಶಿವಾಯ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಆಸನವನ್ನು ಕೊಡಬೇಕು. ಮಂತ್ರಾಕ್ಷತೆಯನ್ನು ಪೀಠದ ಮೇಲೆ ಹಾಕಬೇಕು. ಆಮೇಲೆ ಪಾದ್ಯ ಒಂದು ಉದ್ಧರಣೆ ನೀರನ್ನು ತಗೋಬೇಕು. ಪಾದ್ಯಂ ಗೃಹೇಣ ಭಗವಾನ್ ಪಾವನಂ ಪರಮೇಶ್ವರ ಪಾರ್ವತಿ ಹೃದಯಾನಂದ ಪಾಪಂ ಸರ್ವಂ ವ್ಯಾಪೋಹಯ ಸಾಂಬ ಸದಾಶಿವಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ದರಣೆ ನೀರನ್ನು ತೋರಿಸ್ಬಿಟ್ಟು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಅರ್ಘ್ಯವನ್ನು ಕೊಡಬೇಕು ಶಿವಲಿಂಗಕ್ಕೆ. ಅರ್ಘ್ಯಂ ಗೃಹಾಣ ಗಿರೀಶ ಗಂಧಪುಷ್ಪಾಕ್ಷತೈರ್ಯುತಂ ಅಘಮಜ್ಞಾನಮಖಿಲಂ ನೀಲಕಂಠ ನಿವಾರಯ ಸಾಂಬ ಸದಾಶಿವಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ದರಣೆ ನೀರನ್ನು ಶಿವಲಿಂಗಕ್ಕೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಿಮಗೆ ಇದೆಲ್ಲ ಮಂತ್ರವನ್ನು ಹೇಳೋದಕ್ಕೆ ಬರೋದಿಲ್ಲ ಅಂದರೆ ಕೇಳಿಸ್ಕೊಳ್ತಾ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ಸಾಂಬ ಸದಾಶಿವಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿದ್ರು ಸಾಕು. ನೆಕ್ಸ್ಟು ಆಚಮನಕ್ಕೆ ನೀರನ್ನು ಕೊಡಬೇಕು. ಒಂದು ಉದ್ದರಣೆ ನೀರನ್ನು ತಗೊಂಡು ಗೃಹಾಣಾಚಮನಾರ್ಥಾಯ ಗಂಗಾಯ ಹರಿದಾಹೃತಂ ವಿಮಲಂ ಜಲಮೀಶಾನ ವ್ಯಾಧೇನ್ಮೆ ವಿನಿವಾರಯ ಸಾಂಬ ಸದಾಶಿವಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಉದ್ದರಣೆ ನೀರನ್ನು ಶಿವಲಿಂಗಕ್ಕೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ನೀವು ಪಂಚಾಮೃತ ಅಭಿಷೇಕವನ್ನು ಶಿವಲಿಂಗಕ್ಕೆ ಮಾಡ್ಕೋಬೋದು. ಪಂಚಾಮೃತಂ ಗೃಹಾಣೇದಂ ಪನ್ನಗೇಶ್ವರ ಭೂಷಣ ಪಂಚವಕ್ತ್ರ ನಮಸ್ತುಭ್ಯಂ ಪಂಚಪಾಪಾನಿ ನಾಶಯ ಸಾಂಬ ಸದಾಶಿವಾಯ ನಮಃ ಪಂಚಾಮೃತಂ ಸಮರ್ಪಯಾಮಿ ಅಂತ ಹೇಳಿ ಪಂಚಾಮೃತವನ್ನು ಅಭಿಷೇಕವನ್ನು ಮಾಡಬೇಕು. ಇನ್ನು ಪಂಚಾಮೃತ ಅಭಿಷೇಕವನ್ನು ಮಾಡುವಾಗ ಒಂದೊಂದಾಗಿ ನೀವು ಅಭಿಷೇಕವನ್ನು ಮಾಡ್ತೀರಲ್ವ, ಹಾಲು, ಮೊಸರು, ತುಪ್ಪ ಈ ಥರ ಮಾಡುವಾಗ ಶಿವಾಯ ನಮಃ ಶಿವಾಯ ನಮಃ ಅಂತ ಹೇಳ್ಕೊತ ಹಾಕಬೇಕು. ನಂತರ ಸ್ನಾನವನ್ನು ಮಾಡಿಸ್ಬೇಕು. ಗಂಗಾಕ್ಲಿನ್ನ ಜಟಾಭಾರ ಸೋಮ ಸೋಮಾರ್ಥ ಶೇಖರ ಸಹ್ಯಜಾದಿ ಸರಿತೋಯಂ ಸ್ನಾನಂ ಕುರು ಸದಾಶಿವ ಸಾಂಬ ಸದಾಶಿವಾಯ ನಮಃ ಸ್ನಾನಂ ಸಮರ್ಪಯಾಮಿ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇಲ್ಲ ಅಂತಂದರೆ ನೀವು ಯಾವ ಫೋಟೋ ಇಟ್ಕೊಂಡಿರ್ತೀರಲ್ವ, ಶಿವನ ಫೋಟೋ, ಶಿವ ಪಾರ್ವತಿಯ ಫೋಟೋ, ಆ ಫೋಟೋಕ್ಕೆ ಬಿಲ್ವಪತ್ರೆಯಿಂದ ಅದ್ಬಿಟ್ಟು ನೀರನ್ನು ಅದ್ಬಿಟ್ಟು ಸಿಂಪಡಿಸಬೇಕು. ಅಥವಾ ಪಂಚಾಮೃತವನ್ನು ಸಹ ಬಿಲ್ವಪತ್ರೆಯಿಂದ ಒಂದೊಂದರಲ್ಲಿ ಅದ್ದಿ ಅದ್ದಿ ನೀವು ಶಿವಾಯ ನಮಃ ಅಂತ ಫೋಟೋಕ್ಕೇನೆ ಸಿಂಪಡಿಸ್ಬೋದು, ಅಂದರೆ ಚುಮುಕ್ಸ್ಬೋದು ಆ ಥರ. ನಂತರ ಸ್ನಾನ ಆದಮೇಲೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರ 16 + 2 ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಗಜಚರ್ಮ ಧರಾನಂತ ಗರಳಾಂಕಿತ ಕಂದರ ದುಕೂಲಂ ಗೃಹ್ಯತಾಂ ದೇವ ದುರ್ಗತಿಮ್ಮೆ ನಿವಾರಯ ಸಾಂಬ ಸದಾಶಿವಾಯ ನಮಃ ವಸ್ತ್ರಂ ಸಮರ್ಪಯಾಮಿ. ಆಮೇಲೆ ಆಭರಣವನ್ನು ಸಮರ್ಪಣೆಯನ್ನು ಮಾಡಬೇಕು. ಹೂವುಗಳನ್ನು ಏರಿಸ್ಬೋದು, ಮಾಲೆಯ ಥರ ಮಾಡಿ ಏರಿಸ್ಬೋದು. ಕುಂಡಲಾಂಗದ ಮುಖ್ಯಾನಿ ಕುಂಡಲೀಶ್ವರ ಭೂಷಣ ಭೂಷಣಾನಿ ಗೃಹಾಣೇಶ ಭೂತಿಭೂಷಿತ ವಿಗ್ರಹ ಸಾಂಬ ಸದಾಶಿವಾಯ ನಮಃ ಆಭರಣಾನಿ ಸಮರ್ಪಯಾಮಿ ಅಂತ ಹೇಳಿ. ಆಮೇಲೆ ಗಂಧವನ್ನು ಸಮರ್ಪಣೆಯನ್ನು ಮಾಡಬೇಕು. ಗಂಧಂ ಕುಂಕುಮ ಸಂಯುಕ್ತಂ ಮೃಗನಾಭಿ ಸಮನ್ವಿತಂ ಮಹಾದೇವ ಗೃಹಾಣೇಶ ಮಹಾಪಾಪ ವಿನಾಶನ ಸಾಂಬ ಸದಾಶಿವಾಯ ನಮಃ ಗಂಧಂ ಸಮರ್ಪಯಾಮಿ. ನೀವು ಗಂಧ ಇಲ್ಲ ಅಂದರೆ ಭಸ್ಮವನ್ನು ಸಹ ಸಮರ್ಪಣೆಯನ್ನು ಮಾಡ್ಬೋದು. ನೆಕ್ಸ್ಟು ಅಕ್ಷತೆಯನ್ನು ಹಾಕಬೇಕು. ಅಕ್ಷತಾನಕ್ಷತ ವಿಭೋ ನಕ್ಷತ್ರೇಶ ವಿಭೂಷಣ ಶುದ್ಧ ಸ್ಫಟಿಕ ಸಂಕಾಶ ಸ್ವಾಮಿನ್ ಸ್ವೀಕುರು ಶಂಕರ ಸಾಂಬ ಸದಾಶಿವಾಯ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ಕೈ ಮುಗಿಬೇಕು. ನಂತರ ಪುಷ್ಪಮಾಲೆಯನ್ನು ಹಾಕಬೇಕು. ಯಾವ ಯಾವ ಪುಷ್ಪಗಳನ್ನು ಇಟ್ಕೊಂಡಿದ್ದೀರೋ ಎಲ್ಲ ಪುಷ್ಪಗಳನ್ನು ಸಮರ್ಪಣೆಯನ್ನು ಮಾಡಿರಿ. ಮಲ್ಲಿಕಾ ಕುಂದಮಂದಾರ ಕಮಲಾದೀನ ಶಂಕರ ಪುಷ್ಪಾಣಿ ಬಿಲ್ವಪತ್ರಾಣಿ ಗೃಹಾಣ ಕರುಣಾನಿಧೆ ಸಾಂಬ ಸದಾಶಿವಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿ ಪುಷ್ಪಮಾಲೆ ಪುಷ್ಪಗಳನ್ನು ಅರ್ಪಣೆಯನ್ನು ಮಾಡಬೇಕು. ಇದಿಷ್ಟು ಆದಮೇಲೆ ನೀವು ಶಿವ ಅಷ್ಟೋತ್ತರವನ್ನು ನೋಡಿಕೊಂಡು ಶಿವ ಅಷ್ಟೋತ್ತರವನ್ನು ಮಾಡ್ಬೋದು. ಅಷ್ಟೋತ್ತರ ಹೇಳ್ಕೊಳ್ಳುವಾಗ ನೀವು ಹೂವುಗಳನ್ನು ಏರಿಸ್ಬೋದು, ಬಿಲ್ವಪತ್ರೆಯನ್ನು ಏರಿಸ್ಕೊಂಡು ಅಷ್ಟೋತ್ತರವನ್ನು ಮಾಡ್ಕೋಬೋದು. ನಂತರ ಧೂಪವನ್ನು ಮಾಡಬೇಕು. ದಶಾಂಗಂ ಗುಗ್ಗುಲೋಪೇತಂ ಸುಗಂಧಂ ಸುಮನೋಹರಂ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಸಾಂಬ ಸದಾಶಿವಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಮಾಡಬೇಕು. ನಂತರ ದೀಪವನ್ನು ಮಾಡಬೇಕು, ಅಂದರೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯ ತಿಮಿರಾಪಹಂ ಸಾಂಬ ಸದಾಶಿವಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ಹಣ್ಣು ಕಾಯಿ ಏನೇನು ಇಟ್ಕೊಂಡಿರ್ತೀರೋ ಅದನ್ನೆಲ್ಲ ನೈವೇದ್ಯವನ್ನು ಮಾಡಬೇಕು. ಅಮೃತ ಮಹಾನೈವೇದ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಎರಡು ಉದ್ದರಣೆ ನೀರನ್ನು ಒಂದು ತಟ್ಟೆಗೆ ಬಿಟ್ಬಿಡಬೇಕು. ಎಲೆ ಅಡಿಕೆ ಎಲ್ಲ ಇಟ್ಟಿರ್ತೀರಲ್ವ, ಹಾಗಾಗಿ ಸಾಂಬ ಸದಾಶಿವಾಯ ನಮಃ ಕರ್ಪೂರ ತಾಂಬೂಲಂ ಸಮರ್ಪಯಾಮಿ ಅಂತ ಸಹ ಹೇಳಬೇಕು.
ಆಮೇಲೆ ಮಂಗಳಾರತಿ ಆರತಿಯನ್ನು ಮಾಡಬೇಕು. ಇದಿಷ್ಟು ಆದಮೇಲೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ಪರಮೇಶ್ವರ ಅಂತ ಹೇಳಿ ಪ್ರದಕ್ಷಿಣೆಯನ್ನು ಮಾಡಿ ಅಕ್ಷತೆ ಹೂವನ್ನು ಶಿವಲಿಂಗಕ್ಕೆ ಅರ್ಪಣೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೋಬೇಕು. ಇದಿಷ್ಟು ಶಿವರಾತ್ರಿಯ ದಿವಸ ಶಿವನಿಗೆ ಪೂಜೆ ಮಾಡುವಂತಹ ವಿಧಾನ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಮಾರನೇ ದಿವಸ 27ನೇ ತಾರೀಕು ಗುರುವಾರ ಬೆಳಗ್ಗೆ ಅಡುಗೆ ಮಾಡಿಕೊಂಡು ಅಡುಗೆ ನೈವೇದ್ಯವನ್ನು ಮಾಡಿ ಮತ್ತು ಧೂಪ ದೀಪ ನೈವೇದ್ಯ ಮಂಗಳಾರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಶಿವಲಿಂಗವನ್ನು ಕದಲಿಸ್ಕೋಬೋದು. ಇದಿಷ್ಟು ಪೂಜಾ ವಿಧಾನ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.